ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 2019ರಲ್ಲಿ ನಡೆದ GPSTR ಪರೀಕ್ಷೆಯ ಪತ್ರಿಕೆ 1ಕ್ಕೆ ಸಂಬಂಧಿಸಿದ ಪರಿಷ್ಕೃತ ಕೀ ಉತ್ತರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. 2019-20ನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ 6ರಿಂದ 8ನೇ ತರಗತಿ ನೇಮಕಾತಿ ಪರೀಕ್ಷೆಯ ಪರಿಷ್ಕೃತ ಕೀ ಉತ್ತರಗಳು, ಅಂದರೆ ಫೈನಲ್ ಕೀ ಆನ್ಸರ್ಸ್ ರೀ ಇವು. ಅಬ್ಜೆಕ್ಷನ್ ಹಾಕಿದ ಮೇಲೆ ಮತ್ತೆ ವಾಪಸ್ ಕೀ ಆನ್ಸರ್ ಬಿಡ್ತಾರಲ್ಲ, ಅವು ಫೈನಲ್ ಕೀ ಆನ್ಸರ್ಸ್. ಇಲಾಖೆಯವರು ಬಿಟ್ಟಿರುವಂಥ ಕೀ ಆನ್ಸರ್ಗಳಾಗಿವೆ. Paper 1 subject general Kannada key answers, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥ ಕೀ ಆನ್ಸರ್. ಪ್ರಶ್ನೆ ಸಂಖ್ಯೆ 1, ಉತ್ತರ ಆಯ್ಕೆ 1 ಕರಣಾರ್ಥ. ವಿಭಕ್ತಿ ಪ್ರತ್ಯಯದಲ್ಲಿ ಬರುವಂತಹ ಕಾರಕಾರ್ಥಗಳಲ್ಲಿ ಕರಣಾರ್ಥವು ತೃತೀಯ ವಿಭಕ್ತಿ ಪ್ರತ್ಯಯದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಒನ್, ಎರಡನೇ ಕ್ವಶನ್, ಉತ್ತರ ಆಯ್ಕೆ 1 ವೃದ್ಧಿ ಸಂಧಿ. ಸಂಸ್ಕೃತ ಸ್ವರಸಂಧಿಗಳಲ್ಲಿ ವೃದ್ಧಿ ಸಂಧಿಯು ಕೂಡ ಒಂದಾಗಿದೆ. ಸಂಸ್ಕೃತ ಸ್ವರಸಂಧಿಗಳಲ್ಲಿ 4 ಬರ್ತಾವ್ರಿ: ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ಸಂಧಿ. ಮೂರನೇ ಪ್ರಶ್ನೆ, ಉತ್ತರ ಆಯ್ಕೆ 2 ತುದಿ ಮೂಗು. ಅಂಶಿ ಸಮಾಸದಲ್ಲಿ ಬರ್ತೈತಿ ಇದು ತುದಿ ಮೂಗು. ಪ್ರಶ್ನೆ ಸಂಖ್ಯೆ 4, ಉತ್ತರ ಆಯ್ಕೆ 1 ರೂಢನಾಮ. ನಾಮಪದದ ವಿಧಗಳು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 1 ಮತ್ತು 3 ಮಾತ್ರ ಸರಿ. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ವಿದ್ಯಾರ್ಥಕ ಕ್ರಿಯಾಪದ. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಬಟ್ಟ ಬಯಲು, ಬಯಲು ಪ್ಲಸ್ ಬಯಲು ಬಟ್ಟ ಬಯಲು ದ್ವಿರುಕ್ತಿ ಪದ. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಪಾರ್ಸಿ. ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ನಿರಾಸಕ್ತಿ. ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ತಳಹದಿ. 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 ಸಾಮಾನ್ಯ ವಾಕ್ಯ. ವಾಕ್ಯದ ವಿಧಗಳು ಬರ್ತಾವ್ರಿ: ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಸ್ವತಂತ್ರ ವಾಕ್ಯ. ಆ ವಾಕ್ಯದ ವಿಧಗಳಲ್ಲಿ ಸಾಮಾನ್ಯ ವಾಕ್ಯವು ಕೂಡ ಒಂದಾಗಿದೆ. 12ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, A 2, B 3, C 4, D 1. 13ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3 ಜೂಜು. ಇದು ತತ್ಸಮ ಮತ್ತು ತದ್ಭವ ಪದವಾಗಿದೆ. 14ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯು 12ನೇ ಶತಮಾನದ ವಚನಕಾರ್ತಿಯಾಗಿದ್ದಾರೆ. ಅಕ್ಕ ಮಹಾದೇವಿಯವರ ವಚನಗಳ ಅಂಕಿತ ಚನ್ನಮಲ್ಲಿಕಾರ್ಜುನ. 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 the Ra Bendre. Dattatreya Ramachandra Bendre ಇವರ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇವರ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಬೆಂದರೆ ಮಾತ್ರ ಬೇಂದ್ರೆ ಆಗಲು ಸಾಧ್ಯ. The Ra Bendre ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ. 16ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ನಯಸೇನ. 17ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ಚಲುವಿಕೆ.
18ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3 ಉದ್ಧರಣ ಚಿಹ್ನೆ. ಲೇಖನ ಚಿಹ್ನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಯಾಗಿದೆ. ಪೂರ್ಣವಿರಾಮ, ಅಲ್ಪವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಉದ್ಧರಣ ಚಿಹ್ನೆ, ವಾಕ್ಯವೇಷ್ಟನ ಚಿಹ್ನೆ, ಇನ್ನೂ ಮುಂತಾದ ಲೇಖನ ಚಿಹ್ನೆಗಳು ಕಂಡು ಬರ್ತಾವ್ರಿ. 19ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಅವಧಾರಣಾರ್ಥಕ ಅವ್ಯಯ, ಅವ್ಯಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. 20ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ನಡೆಯುವ. 21ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 ದೃಷ್ಟಾಂತ ಅಲಂಕಾರ. ಅಲಂಕಾರದಲ್ಲಿ ದೃಷ್ಟಾಂತ ಅಲಂಕಾರ ಅಂದ್ರೆ ಗಾದೆ ಮಾತುಗಳು ಬಂದ್ರೆ ಅದು ದೃಷ್ಟಾಂತ ಅಲಂಕಾರ ಆಗತ್ತೆ ರೀ. ಉಪಮಾಲಂಕಾರ, ರೂಪಕ ಅಲಂಕಾರ, ದೃಷ್ಟಾಂತ ಅಲಂಕಾರ, ಶಬ್ದಾಲಂಕಾರ, ಹೀಗೆ ಅಲಂಕಾರದ ವಿಧಗಳು ಕಂಡು ಬರ್ತಾವ್ರಿ. ಅವನ್ನೆಲ್ಲ ಅಭ್ಯಾಸ ಮಾಡಿರಿ. 22ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ಕಂದ ಪದ್ಯ. ಕಂದ ಪದ್ಯ ಅಂದ್ರೆ 4 ಸಾಲಿನ ಪದ್ಯಕ್ಕೆ ನಾವು ಕಂದ ಪದ್ಯ ಅಂತ ಕರಿತೀವಿ. ದ್ವಿಪದಿ ಅಂದ್ರೆ 2 ಸಾಲಿನ ಪದ್ಯ, ತ್ರಿಪದಿ ಅಂದ್ರೆ 3 ಸಾಲಿನ ಪದ್ಯ, ಚತುರ್ಥ ಅಂದ್ರೆ 4 ಸಾಲಿನ ಪದ್ಯ, ಕಂದ ಪದ್ಯ ಅಂದ್ರೆ ಕೂಡ 4 ಸಾಲಿನ ಪದ್ಯ, ಪಂಚಪದಿ ಅಂದ್ರೆ 5 ಸಾಲಿನ ಪದ್ಯ, ಷಟ್ಪದಿ ಅಂದ್ರೆ 6 ಸಾಲಿನ ಪದ್ಯ, ಅಷ್ಟಪದಿ ಅಂದ್ರೆ 8 ಸಾಲಿನ ಪದ್ಯ. 23ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2 ಚೆನ್ನಾಗಿ. ಇದು ಸಾಮಾನ್ಯ ಅವ್ಯಯ ಪದವಾಗಿದೆ. 24ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ಪಂಪ. ಪಂಪನನ್ನು ನಾವು ಆದಿಕವಿ ಅಂತ ಕರಿತೀವಿ, ಸಂಸಾರ ಸಾರೋದಯ ಅಂತ ಕೂಡ ಕರಿತೀವಿ. ಪಂಪನು ವಿಕ್ರಮಾರ್ಜುನ ವಿಜಯ ಎಂಬ ಕೃತಿಯನ್ನು ಬರೆದಿದ್ದಾನೆ. ಪಂಪನ ಕಾಲಾವಧಿ 10ನೇ ಶತಮಾನ. ಚಂಪುಕಾವ್ಯ ರಚನೆಯಾದ ಕಾಲವನ್ನು ಪಂಪಯುಗ ಅಂತ ನಾವು ಕರಿತೀವಿ. ಚಂಪುಕಾವ್ಯ ಎಂದರೆ ಪದ್ಯ ಮತ್ತು ಗದ್ಯ ಎರಡನ್ನೂ ಒಳಗೊಂಡಿರುವಂತಹ ಒಂದು ಕಾವ್ಯ ಪ್ರಕಾರಕ್ಕೆ ನಾವು ಚಂಪುಕಾವ್ಯ ಅಂತ ಕರಿತೀವಿ. ನೆಕ್ಸ್ಟ್ 25ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1 ರಾಘವಾಂಕ. ಷಟ್ಪದಿಯ ಬ್ರಹ್ಮ ರಾಘವಾಂಕ, ಹರಿಹರನ ಸೋದರಳಿಯ. Next one general English key answers. 26th question, option 1 is right answer can't. Question number 27, option 4 is right answer the singing of the birds. Question number 28, option 2 is right answer proper noun, kinds of the noun. Question number 29, option 4 is right answer imperative sentence, kinds of sentence ಅಲ್ಲಿ ಬರುತ್ತಿದೆ. Question number 30, option 3 is right answer across. Question number 31, option 3 is right answer bought. Question number 32, option 3 is right answer doesn't he, question tag. Question number 33, option 2 is right answer in, preposition. Question number 34, option 3 is right answer CBAD. Question number 35, option 4 is right answer. Question number 36, option 1 is right answer saves 9. Question number 37, option 1 is right answer the. Question number 38, option 1 is right answer what a splendid performance. Question number 39, option 4 is right answer played.
Past ಟೆನ್ಸಲ್ಲಿ ಐತ್ರಿ ಇದು played, play, played, played. Question number 40, option 3 is right answer. Why did Hari go to the market? Question number 41, option 4 is right answer, put off. Question number 42, option 1 is right answer. Question number 43, option 1 is right answer, just in time. Question number 44, option 1 is right answer, general. Question number 45, option 3 is right answer, cough, call, calm, card. Question number 46, option 1 is right answer, sleep. Question number 47, option 2 is right answer, on the bank of the river. Question number 48, option 3 is right answer, throwing stones at something. Question number 49, option 4 is right answer, her brother had fallen into the river. Question number 50, option 1 is right answer, scream. Subject GK, GK key answers. 51ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, ಅಂಡಮಾನ್ ನಿಕೋಬಾರ್ ಐಸ್ಲ್ಯಾಂಡ್, ಅಂಡಮಾನ್ ನಿಕೋಬಾರ್ ದ್ವೀಪಗಳು. 52ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, ಆರ್ಟಿಕಲ್ 311, ಆರ್ಟಿಕಲ್ 311. 53ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, ನಾಗ್ಪುರ್. 54ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4. 55ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3. 56ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3. 57ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1, ರಾಜಸ್ಥಾನ. 58ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, ಬುದ್ಧಪೆಸ್ಟ್. 59ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1. 60ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1, ರವೀಂದ್ರನಾಥ್ ಟ್ಯಾಗೂರ್. 61ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, ಮಂಗಳೂರು. 62ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, ಚಂದ್ರಶೇಖರ್ ಕಂಬಾರ್. 63ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, ಗೋವಾ. 64ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, ವಡೋದರ. 65ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, ವಿದರ್ಭ. 66ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1, ಏಪ್ರಿಲ್ 1, 2010, ಏಪ್ರಿಲ್ 1, 2010. 67ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, ಡೆವಲಪ್ಮೆಂಟ್ ಆಫ್ ರೋಡ್ಸ್. 68ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2. 68ನೇ ಪ್ರಶ್ನೆಯಿಂದ ಎಲ್ಲ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಬರ್ತಾವೆ ನೋಡ್ರಿ. 69ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, 24. 70ನೇ ಪ್ರಶ್ನೆ ಸರಿಯಾದ ಉತ್ತರ ಇಲ್ಲೊಂದು ಚಿತ್ರ ಕೊಟ್ಟಾರ, ಈ ಚಿತ್ರದ ಪ್ರಕಾರ ಹೋಗ್ಬೇಕು. ಆಯ್ಕೆ 4 ಇರ್ತಾವ್ರಿ ಇಲ್ಲಿ. 4ನೇ ಆಯ್ಕೆ ಸರಿಯಾದ ಉತ್ತರ. 70ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4. 71ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, 18. 72ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 2, 28. 73ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4, -60. 74ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 1, 2. 75ನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 3, 5 ಕಿಲೋಮೀಟರ್. Thanks for watching. ಧನ್ಯವಾದಗಳು.